ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ಸ್ಥಳೀಯ ಸ್ವಯಂ ಸರ್ಕಾರಗಳು ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ. ಅದರಲ್ಲಿ ಮೊದಲನೇ ಬಿಟ್ಟ ಸ್ಥಳ, ಪ್ರಸ್ತುತ ಚಾಲ್ತಿಯಲ್ಲಿರುವ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆಯು ಜಾರಿಯಾದಂಥ ವರ್ಷ ಡ್ಯಾಶ್ ಅಂತ, ಅದು ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಇನ್ನು ಎರಡನೇದು, ಗ್ರಾಮದ ಎಲ್ಲ ಮತದಾರರು ಪಾಲ್ಗೊಳ್ಳಬಹುದಾದ ಗ್ರಾಮದ ಮಂಡಳಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ, ಗ್ರಾಮ ಸಭೆ ಅಂತ ಕರೀತಾರೆ. ಇನ್ನು ಮೂರನೇದು, ತಾಲೂಕು ಪಂಚಾಯಿತಿಗಳಿಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನು ಆಯ್ಕೆ ಮಾಡುವಾಗ ಡ್ಯಾಶ್ ಕ್ರಮವನ್ನು ಅನುಸರಿಸಲಾಗುತ್ತದೆ ಅಂತ, ಅದಕ್ಕೆ ಲಾಟರಿ ಕ್ರಮವನ್ನು ಅನುಸರಿಸಲಾಗುತ್ತೆ ಅಂತ. ನಾಲ್ಕನೇ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಯ ದಿನಂಪ್ರತಿಯ ಕೆಲಸ ನೋಡಿಕೊಳ್ಳಲು ನೇಮಕಗೊಳ್ಳುವ ಅಧಿಕಾರಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಕರೀತಾರೆ, ಸಿ ಇ ಒ ಅಂತ ಕರೀತಾರೆ. ಇನ್ನು ಐದನೇ ಪ್ರಶ್ನೆ, ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿರುವ ಒಟ್ಟು ನಗರ ಪಾಲಿಕೆಗಳ ಸಂಖ್ಯೆ ಡ್ಯಾಶ್ ಆಗಿದೆ ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಹನ್ನೊಂದಾಗಿದೆ ಅಂತ. ಇನ್ನು ಎರಡನೇ ಹೆಡ್ಡಿಂಗು, ಕೆಳ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ. ಆರನೇ ಪ್ರಶ್ನೆ, ಸ್ಥಳೀಯ ಸ್ವಯಂ ಸರ್ಕಾರಗಳ ಉದ್ದೇಶಗಳೇನು ಅಂತ. ಸ್ಥಳೀಯ ಸ್ವಯಂ ಸರ್ಕಾರಗಳ ಉದ್ದೇಶಗಳು ಹೀಗಿವೆ. ಒಂದನೇದು, ಸ್ಥಳೀಯ ಸಮಸ್ಯೆಗಳನ್ನು ಸ್ಥಳೀಯರಿಂದಲೇ ಬಗೆಹರಿಸಿಕೊಳ್ಳುವುದು, ಜನಸಾಮಾನ್ಯರಿಗೆ ಆಡಳಿತ ಜ್ಞಾನವನ್ನು ಒದಗಿಸೋದು. ಮೂರನೇದು, ಅಧಿಕಾರವನ್ನು ವಿಕೇಂದ್ರೀಕರಿಸಿ ಆಡಳಿತವನ್ನು ಹೆಚ್ಚು ಪರಿಣಾಮಕಾರಿಯಾಗುವಂತೆ ಮಾಡೋದು. ನಾಲ್ಕನೇದು, ಕೆಳಗಿನ ಹಂತದಲ್ಲಿ ಜನರಿಗೆ ನಾಯಕತ್ವದ ಗುಣಲಕ್ಷಣಗಳನ್ನು ಅಭಿವೃದ್ಧಿಗೊಳಿಸೋದು ಅಥವಾ ತರಬೇತಿ ನೀಡೋದಾಗಿದೆ. ಇನ್ನು ಏಳನೇ ಪ್ರಶ್ನೆ, ನೀವು ವಾಸಿಸುವ ಪ್ರದೇಶವು ಗ್ರಾಮೀಣ ಅಥವಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಯಾವುದರ ವ್ಯಾಪ್ತಿಗೆ ಸೇರುತ್ತದೆ ಅಂತ. ಇದಕ್ಕೆ ವಿದ್ಯಾರ್ಥಿಗಳಾದಂಥ ನೀವು ನಿಮ್ಮ ನಿಮ್ಮ ಸ್ಥಳದ ಸ್ಥಳೀಯ ಮಂಡಳಿಗಳ ಬಗ್ಗೆ ನೀವೇ ಬರಿಬೇಕಾಗುತ್ತಿದೆ. ಇನ್ನು ಎಂಟನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ರಚನೆಯನ್ನು ತಿಳಿಸಿ ಅಂತ. ಉತ್ತರ, ಗ್ರಾಮ ಪಂಚಾಯಿತಿಗಳು ಸಾಮಾನ್ಯವಾಗಿ ಜನಸಂಖ್ಯೆ ಆಧಾರದ ಮೇಲೆ ರಚಿತಗೊಳ್ತವೆ. ಒಟ್ಟು ಐದು ಸಾವಿರದಿಂದ ಏಳು ಸಾವಿರ ಜನಸಂಖ್ಯೆಗಳಿರ್ತಕ್ಕಂಥ ಗ್ರಾಮ ಅಥವಾ ಗ್ರಾಮಗಳ ಸಮೂಹಕ್ಕೆ ಗ್ರಾಮ ಪಂಚಾಯಿತಿ ರಚಿಸಲಾಗುತ್ತೆ. ಮಲೆನಾಡು ಜಿಲ್ಲೆಗಳಲ್ಲಿ ಎರಡು ಸಾವಿರದ ಐನೂರಕ್ಕಿಂತ ಹೆಚ್ಚು ಜನಸಂಖ್ಯೆಗಳು ಇರ್ತಕ್ಕಂಥ ಗ್ರಾಮ ಅಥವಾ ಗ್ರಾಮಗಳ ಸಮೂಹಕ್ಕೆ ಗ್ರಾಮ ಪಂಚಾಯಿತಿಯನ್ನು ರಚನೆ ಮಾಡಲಾಗತ್ತೆ ಅಂತ. ಓಕೆ, ಒಂಬತ್ತನೇ ಪ್ರಶ್ನೆ, ಸ್ಥಳೀಯ ಸ್ವಯಂ ಸರ್ಕಾರಗಳ ಆದಾಯದ ಮೂಲಗಳು ಯಾವುವು ಅಂತ. ಉತ್ತರ, ಸ್ಥಳೀಯ ಸ್ವಯಂ ಸರ್ಕಾರಗಳ ಆದಾಯದ ಮೂಲಗಳು ಸ್ಥಳೀಯ ಸ್ವಯಂ ಸರ್ಕಾರಗಳು ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಆರ್ಥಿಕ ನಿಧಿ ಅಥವಾ ಬಂಡವಾಳ ಅಂದರೆ ಹಣದ ಅವಶ್ಯಕತೆ ಇರುತ್ತೆ. ಆ ಹಣವನ್ನು ಈ ಕೆಳಗಿನ ಮೂಲಗಳಿಂದ ಸಂಗ್ರಹಣೆ ಮಾಡಲಾಗತ್ತೆ. ಒಂದು, ನೀರು, ಆರೋಗ್ಯ, ಶಿಕ್ಷಣ, ಗ್ರಂಥಾಲಯ ಮತ್ತು ವಾಚನಾಲಯಗಳ ಮೇಲಿನ ಉಪಕರ ಅಂದರೆ ತೆರಿಗೆಯಿಂದ ಸಂಗ್ರಹ ಮಾಡಲಾಗತ್ತೆ. ಎರಡನೇದು, ಕಟ್ಟಡ ತೆರಿಗೆ, ಖಾಲಿ ಜಾಗದ ತೆರಿಗೆ, ವ್ಯಾವಹಾರಿಕ ಸಂಸ್ಥೆಗಳ ಮೇಲಿನ ತೆರಿಗೆ, ಮಾರುಕಟ್ಟೆ, ಮನರಂಜನಾ ಮಂದಿರ, ಜಾಹೀರಾತುಗಾರರಿಂದ ವಸೂಲಾಗ್ತಕ್ಕಂಥ ಒಟ್ಟು ತೆರಿಗೆ. ಇನ್ನು ಮೂರನೇದು ಪ್ರವಾಸಿ ತಾಣಗಳಿಂದ ಸಂಗ್ರಹಿಸಿದಂಥ ತೆರಿಗೆನೂ ಸಹ ಬರುತ್ತೆ. ಇನ್ನು ನಾಲ್ಕನೇದು ಪಂಚಾಯತ್ ಆಸ್ತಿಗಳಿಂದ ಬರ್ತಕ್ಕಂಥ ಬಾಡಿಗೆ ಹಾಗೂ ಗುತ್ತಿಗೆ ಹಣ ಆಗಿರುತ್ತೆ. ಇನ್ನು ಐದನೇದು ರಾಜ್ಯ ಸರ್ಕಾರದಿಂದ ದೊರೀತಕ್ಕಂಥ ಧನ ಸಹಾಯ ಮತ್ತು ಅನುದಾನದ ಹಣ. ಇವು ಮೇಯ್ನ್ ಆದಂಥ ಅನುದಾನಗಳು ಆಗಿದ್ದಾವೆ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ. ಹತ್ತನೇ ಪ್ರಶ್ನೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಸ್ಥಾಯಿ ಸಮಿತಿಗಳನ್ನು ರಚಿಸ್ಕೊಳ್ತಕ್ಕಂಥ ಅವಶ್ಯಕತೆಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಮೇಯರ್ಗೆ ಸಹಾಯ ಮಾಡಲು ಸ್ಥಾಯಿ ಸಮಿತಿಗಳನ್ನು ರಚನೆ ಮಾಡಲಾಗುತ್ತೆ. ಇದರಿಂದ ಆಡಳಿತದಲ್ಲಿ ದಕ್ಷತೆಯನ್ನು ಹೆಚ್ಚಿಸ್ಬೋದು, ಸಮರ್ಥವಾದಂಥ ಆಡಳಿತವನ್ನು ನೀಡ್ಬೋದು. ಎರಡು ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕ ಸರ್ಕಾರ ನಗರ ಪಾಲಿಕೆಯ ಕಾಯ್ದೆಗೆ ತಿದ್ದುಪಡಿಯನ್ನು ತಂದಿದೆ. ಅದರ ಪ್ರಕಾರ ಪಾಲಿಕೆಯ ಕಾರ್ಯಚಟುವಟಿಕೆಗಳಲ್ಲಿ ಸಮುದಾಯ ಭಾಗವಹಿಸ್ತಕ್ಕಂಥ ಅವಕಾಶವನ್ನು ಒದಗಿಸಿದೆ. ಪ್ರತಿ ಪಾಲಿಕೆಯು ಕ್ಷೇತ್ರ ಅಥವಾ ಪ್ರದೇಶ ಸಭೆ, ವಲಯ ಸಮಿತಿಗಳೆಂಬ ಎರಡು ಹೆಚ್ಚುವರಿ ಮಂಡಳಿಗಳನ್ನು ಹೊಂದಿರುತ್ತೆ. ಈ ಮಂಡಳಿಗಳು ಪಾಲಿಕೆಯ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತೆ. ಹನ್ನೊಂದನೇದು, ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಕಲ್ಪಿಸಲಾಗಿರ್ತಕ್ಕಂಥ ಸದಸ್ಯ ವರ್ಗದ ಪಟ್ಟಿಯನ್ನು ನೀಡಿ ಅಂತ. ಉತ್ತರ, ಸ್ಥಳೀಯ ಸಂಸ್ಥೆಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಮಹಿಳೆಯರಿಗೆ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ. ಇದು ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಅನ್ವಯ ಆಗತ್ತೆ. ಹನ್ನೆರಡನೇ ಪ್ರಶ್ನೆ, ಒಂದು ಪ್ರದೇಶವನ್ನು ಪಟ್ಟಣ ಮತ್ತು ನಗರವೆಂದು ವರ್ಗೀಕರಿಸಲು ಇರಬೇಕಾದಂಥ ಜನಸಂಖ್ಯೆಯ ಪ್ರಮಾಣ ಎಷ್ಟು ಅಂತ. ಉತ್ತರ, ನಗರ ಪ್ರದೇಶಗಳನ್ನು ಜನಸಂಖ್ಯೆಯ ಆಧಾರದವಾಗಿ ಪಟ್ಟಣ ಮತ್ತು ನಗರ ಪ್ರದೇಶಗಳೆಂದು ವರ್ಗೀಕರಣ ಮಾಡಲಾಗತ್ತೆ. ಇಪ್ಪತ್ತರಿಂದ ಐವತ್ತು ಸಾವಿರದ ಒಳಗಿನ ಜನಸಂಖ್ಯೆಯನ್ನು ಹೊಂದಿದ್ರೆ ಅದು ಪಟ್ಟಣ ಆಗುತ್ತೆ. ಇನ್ನು ಐವತ್ತು ಸಾವಿರದಿಂದ ಮೂರು ಲಕ್ಷದ ಒಳಗಿನ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಪ್ರದೇಶವನ್ನು ನಗರ ಅಂತ ವರ್ಗೀಕರಣ ಮಾಡಲಾಗತ್ತೆ. ಹದಿಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪಂಚಾಯಿತಿ ರಾಜ್ಯದ ಮೂರು ಹಂತಗಳು ಯಾವುವು? ಪಂಚಾಯತ್ ರಾಜ್ಯನ ಮೂರು ಹಂತಗಳು ಯಾವುವು? ಕರ್ನಾಟಕದ ಪಂಚಾಯತ್ ರಾಜ್ಯದ ಮೂರು ಹಂತಗಳು. ಒಂದನೇದು ಜಿಲ್ಲಾ ಪಂಚಾಯಿತಿ, ಇದರಲ್ಲಿ ಜಿಲ್ಲಾಡಳಿತ ಇರ್ತತೆ. ಮೂವತ್ತು ಜಿಲ್ಲೆಗಳಿವೆ. ಮೂವತ್ತು ಜಿಲ್ಲೆ ಅಂತಂದರೆ ಮೂವತ್ತು ಜಿಲ್ಲಾ ಪಂಚಾಯಿತಿ ಇರ್ತವೆ. ಇನ್ನು ತಾಲೂಕು ಪಂಚಾಯಿತಿ, ಇದರಲ್ಲಿ ನೂರ ಎಪ್ಪತ್ತಾರು ತಾಲೂಕುಗಳಿದಾವೆ, ಅಂದರೆ ನೂರ ಎಪ್ಪತ್ತಾರು ತಾಲೂಕು ಪಂಚಾಯಿತಿಗಳಿದ್ದಾವೆ ಅಂತ. ಇನ್ನು ಗ್ರಾಮ ಪಂಚಾಯಿತಿ, ಇದರಲ್ಲಿ ಒಟ್ಟು ಐದು ಸಾವಿರದ ಆರುನೂರ ಐವತ್ತೊಂಬತ್ತು ಗ್ರಾಮಗಳಿವೆ. ಪ್ರತಿಯೊಂದು ಗ್ರಾಮಕ್ಕೂ ಗ್ರಾಮ ಪಂಚಾಯಿತಿ ಇರುತ್ತೆ ಅಂತ.